Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ಯೂಸ್ಫುಲ್ ಆದಂಥ ಒಂದು ಇನ್ಫಾರ್ಮೇಷನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಇದು ನಮಗೆ ತುಂಬ ಅಂದರೆ ತುಂಬ ಹತ್ತಿರವಾಗಿರುವಂಥದ್ದು. ನಾವು ಎಷ್ಟೇ ಪೂಜೆ ಮಂತ್ರ ಜಪ ಮಾಡಿದ್ರು, ದೊಡ್ಡ ದೊಡ್ಡ ಯಾಗಗಳನ್ನು ನಾವು ಮಾಡ್ತಾಯಿದ್ದೀವಿ, ಪೂಜೆಗಳನ್ನು ಮಾಡ್ತಾಯಿದ್ದೀವಿ, ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿದ್ದೀವಿ, ಈ ರೀತಿ ದಾನ ಧರ್ಮ ಮಾಡಿದ್ದೀವಿ, ಇಷ್ಟೆಲ್ಲ ಮಾಡ್ತಾಯಿದ್ದೀವಿ, ಆದರೂ ಏನು ಯೂಸ್ ಇಲ್ಲ. ಯಾಕೋ ನಮಗೆ ಕಷ್ಟಗಳು ಜಾಸ್ತಿ. ಈ ಥರ ಮಾಡಲಿ ಬಿಡಲಿ, ಬರುವಂಥ ಕಷ್ಟಗಳು ಬರ್ತಾನೇ ಇದೆ. ನಾವು ದೇವರಲ್ಲಿ ತುಂಬ ನಂಬಿಕೆ ಇಟ್ಟಿದ್ದೀವಿ, ನಾವು ಮಾಡುವ ಕೆಲಸದಲ್ಲಿ ನಂಬಿಕೆ ಇದೆ ನಮಗೆ, ನಾವು ಯಾರಿಗೂ ಮೋಸ ಮಾಡ್ತಾ ಇಲ್ಲ, ಇದೆಲ್ಲನೂ ಸರಿಯೇ. ಆದರೆ ನಮ್ಮ ಮನೆಯಲ್ಲಿ ಯಾಕೆ ಇಷ್ಟು ಕಷ್ಟಗಳು? ಯಾವಾಗಲೂ ಅಷ್ಟೇ, ನಾವು ಏನಾದರೂ ಇನ್ನೊಬ್ಬರನ್ನ ನೋಡಿದಾಗ ಅವರು ಯಾವ ರೀತಿಯೂ ಏನು ಒಂದು ಹೆಲ್ಪಿಂಗ್ ನೇಚರ್ ಅನ್ನೋದು ಇರೋದಿಲ್ಲ. ಆದರೂ ಅವ್ರ ಹತ್ರ ಲಕ್ಷ್ಮೀದೇವಿ ಇದ್ದಾಳೆ, ಹೇಗೆ ಯಾವ ಥರ ಇರಬಹುದು, ಇದು ಯಾವ ಥರ ಸಾಧ್ಯ ಅಂತ ನಮಗೆ ಅನಿಸುತ್ತೆ. ಆದರೆ ನಮ್ಮ ಮನೆಯಲ್ಲಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ, ಸುಮಾರು ಗೊತ್ತಿಲ್ಲದೆ ಆಗುವಂಥ ಈ ತಪ್ಪನ್ನು ನಾವು ಸರಿ ಮಾಡ್ಕೊಂಡು ಬಿಟ್ಟರೆ ನೋಡಿ, ಯಾಕಂದರೆ ಮೊದಲು ನಾವು ಕ್ಲೀನ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಮ್ಮ ಮನಸ್ಸು ನಿರಾಳವಾಗಿರಬೇಕು ಅಂದರೆ ಮನಸ್ಸನ್ನು ಶುದ್ಧಿ ಮಾಡ್ಕೊಳ್ಬೇಕು. ಮನೆಯನ್ನು ನಾವು ಶುದ್ಧಿ ಮಾಡಿಕೊಂಡಾಗ ಮನೆ ಶುದ್ಧಿಯಾಗುತ್ತೆ, ಆ ಥರ ಅಲ್ವಾ? ಎಕ್ಸಾಂಪಲ್ ತಿಳಿಸ್ತಾ ಇದ್ದೀನಿ. ಈಗ ನಮಗೆ ಇದೆಲ್ಲ ಅಂದರೆ ಲಕ್ಷ್ಮೀ ಕಟಾಕ್ಷ ಇಲ್ಲ, ಕಷ್ಟ ಜಾಸ್ತಿ, ನಮ್ಮ ಮನೆಯಲ್ಲಿ ನೆಗೆಟಿವಿಟಿ ತುಂಬ ಇದೆ. ಇದೆಲ್ಲ ಗೊತ್ತಾಗೋದು ಯಾವಾಗ? ಸುಮಾರು ಜನಕ್ಕೆ ಗೊತ್ತೇ ಆಗೋದಿಲ್ಲ. ನಾವು ಅಂದ್ಕೊಳ್ತಾ ಇರ್ತೀವಿ, ಯಾಕೋ ಗೊತ್ತಿಲ್ಲ, ನಾವು ದುಡೀತಾ ಇರಬೇಕಾದ್ರೆ ಸರಿಯಾಗಿ ಸಂಬಳ ಸರಿಯಾಗಿ ಬರ್ತಾ ಇಲ್ಲ, ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಾ ಇಲ್ಲ, ಕಿರಿಕಿರಿ ಜಾಸ್ತಿ, ಯಾವಾಗಲೂ ಹೊಂದಾಣಿಕೆ ಅನ್ನುವ ಮಾತೇ ನಮ್ಮ ಮನೆಯಲ್ಲಿ ಇಲ್ಲ. ಹೊಂದಾಣಿಕೆಯ ಭಾವನೆ ಅನ್ನೋದಿದ್ದರೆ ಸ್ನೇಹಿತರೆ, 4 ಜನ ಇದ್ದೀವಿ ಅಂದರೆ 4 ಜನದ್ದು ಒಂದೇ ಮಾತಾಗಿದ್ದರೆ ಬಲ ಜಾಸ್ತಿ ಆ ಮನೆಯಲ್ಲಿ. ಆ ಹಿರಿಯ ವ್ಯಕ್ತಿ ಯಾರಿರ್ತಾರೆ ಮನೆಗೆ ಹೆಡ್ ಅಂತ, ಅವರು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ನಿಜವಾಗ್ಲೂ ಆಗ ನೀವು ನೋಡಿ, ತುಂಬ ಕಡಿಮೆ ಸಂಬಳದಲ್ಲೂ ಕೂಡ ತುಂಬ ಖುಷಿಯಾಗಿರ್ತಾರೆ. ಇದು ಎಲ್ಲ ಯಾಕೆ ಅಂದರೆ, ಈಗ ಕೆಲವೊಂದು ವಸ್ತುಗಳನ್ನು ನಾವು ತೆಗೆದು ಮನೆಯಿಂದ ಹೊರಗೆ ಹಾಕಿದ್ರೆ ಮಾತ್ರನೇ ನಮ್ಮ ಮನೆಗೆ ಲಕ್ಷ್ಮೀದೇವಿ ಬರೋದು. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಯಾವ ದಿನ ಹಾಕಬೇಕು ಗೊತ್ತಾಗೋದಿಲ್ಲ. ನಾವು ಸುಮಾರು ಅಂದ್ಕೊಳ್ತೀವಿ ಸ್ನೇಹಿತರೆ, ಯಾವ ದಿನ ಏನಂದರೆ ಅದನ್ನು ನಾವು ಹೊರಗಡೆ ಹಾಕ್ಬಿಡ್ತೀವಿ, ಬಿಸಾಕ್ತೀವಿ. ಅದು ಕೂಡ ನಮಗೆ ಒಳ್ಳೆಯದಾಗುವುದಿಲ್ಲ. ಒಳ್ಳೆಯದಾಗಬೇಕು ಅಂದರೆ ಸಾಟರ್ಡೆ ಅಂದರೆ ಶನಿವಾರ ಈ ವಸ್ತುಗಳನ್ನು ಮೊದಲು ಮನೆಯಿಂದ ಹೊರಗೆ ಹಾಕಿ. ಯಾವ ಥರ ಅದು, ಯಾವ ವಸ್ತುಗಳು, ತುಂಬ ಜನಕ್ಕೆ ಇದು ಗೊತ್ತೇ ಇರುತ್ತೆ. ನಮ್ಮ ಮನೆಯಲ್ಲಿ ನಾವು ಚಪ್ಪಲಿ ಅಂದರೆ ಸ್ಯಾಂಡಲ್ಸ್, ಶೂಸ್ ಅದು ಯಾವುದೇ ಇರಬಹುದು, ಯೂಸ್ ಮಾಡ್ತಾ ಇರ್ತೀವಲ್ವ, ತುಂಬ ಕಿತ್ತೋಗಿರುತ್ತೆ ಅಥವಾ ಅದನ್ನು ಸ್ಟಿಚ್ ಮಾಡಿಸಿರ್ತೀವಿ, ಹಳೇದಾಗಿರುತ್ತೆ, ಟೈಟಾಗಿರುತ್ತೆ, ಆದರೂ ನಾವು ಅದನ್ನು ಬಿಸಾಕೇ ಇರೋದಿಲ್ಲ. ತುಂಬ ವರ್ಷಗಳಿಂದ, ತಿಂಗಳುಗಳಿಂದ ಇಟ್ಕೊಂಡಿರ್ತೀವಿ. ಒಂದು ನೆನಪಿಗೋಸ್ಕರ ಇಟ್ಕೊಂಡಿರಬಹುದು ಅಥವಾ ಯಾರಾದರೂ ಗಿಫ್ಟ್ ಕೊಟ್ಟಿದ್ದರೂ ಇಟ್ಕೊಂಡಿರಬಹುದು, ನಾವು ಏನೋ ಒಂದು ಕಾರಣಕ್ಕೆ ಇಟ್ಕೊಂಡಿರ್ತೀವಿ. ಅದು ಚಪ್ಪಲಿ, ಶೂಸು ಅದು ಏನೇ ಆಗಿರಬಹುದು. ಮೊದಲು ಅದನ್ನು ತೆಗೆದು ಹಾಕಿಬಿಡಿ ಸ್ನೇಹಿತರೆ. ಹಳೆ ಬಟ್ಟೆಗಳು ಆ ಸೈಜ್ ನಮ್ಗೆ ಹೊಂದಾಣಿಕೆ ಆಗೋದಿಲ್ಲ. ಈ ಬರ್ತಡೇಗೆ ತಗೊಂಡ್ವಿ, ಇದು ನಮ್ಮಮ್ಮ ಈಸ್ಕೊಟ್ಟಿದ್ದು, ಇದು ನಮ್ಮಪ್ಪ ಈಸ್ಕೊಟ್ಟಿದ್ದು, ಈ ಥರ ನಾವು ಹೇಳ್ಕೊಳ್ತೀವಿ ನೋಡಿ, ನಮಗೆ ಬೇಕಾದವರು ಈಸ್ಕೊಟ್ಟಿದ್ದು, ತುಂಬ ಇಷ್ಟ ನನಗೆ ಇದು, ಹಾಗೇ ಇಟ್ಕೊಂಡಿರ್ತೀನಿ ಅವ್ರ ನೆನಪಿಗೋಸ್ಕರ ಅಂತಂದ್ಬಿಟ್ಟು. ಹಳೇದಾಗಿದ್ದರೆ, ಹರಿದೋಗಿದ್ದರೆ ಮೊದಲು ಅದನ್ನು ತೆಗೆದು ಬಿಡಿ ಸ್ನೇಹಿತರೆ. ಅದು ನಮ್ಗೆ ಆಗ್ತಾ ಇಲ್ಲ ಅಂದರೆ ಮೊದಲು ಅದನ್ನು ತೆಗಿಬೇಕು ನಾವು. ತೆಗೆದು ಅದನ್ನು ಹಳೆ ಬಟ್ಟೆಗಳನ್ನ ಹಾಕಿಬಿಡಿ. ಯಾವತ್ತೂ ಅಷ್ಟೇ ದಾನ ಕೊಡಬೇಕಾದ್ರೆ ಚೆನ್ನಾಗಿರುವಂಥ ಬಟ್ಟೆಗಳನ್ನು ನೀವು ಬೇಕಂದರೆ ದಾನ ಕೊಡಿ, ಆದರೆ ಹರಿದೋಗಿರುವ ಬಟ್ಟೆಗಳನ್ನ ಮಾತ್ರ, ಹಳೆಯ ಬಟ್ಟೆಗಳನ್ನ ದಾನ ಕೊಡೋದಕ್ಕೆ ಹೋಗಬೇಡಿ. ಅದರಿಂದ ಇನ್ನೂ ಕಷ್ಟಗಳು ಜಾಸ್ತಿ ನಮಗೆ, ಕೊಡೋದಕ್ಕೆ ಹೋಗಬೇಡಿ. ಈ ಥರ ಮಾಡಿ ಇವೆರಡು ವಸ್ತುಗಳು. ಇನ್ನು ನಾವು ವಾಚು, ಗಡಿಯಾರ, ಈ ಕನ್ನಡಿ ಅಥವಾ ದೇವ್ರ ಫೋಟೋ, ವಿಗ್ರಹಗಳು ಮುರಿದೋಗಿರುತ್ತೆ, ತುಂಬ ಅದು ಮೆಮೊರಬಲ್ ಆಗಿ ಇರುತ್ತೆ ನಮ್ಮ ಮನೆಯಲ್ಲಿ ನಮಗೆ ಈಸ್ಕೊಟ್ಟಿರುವಂಥದ್ದು ಅಂತಂದ್ಬಿಟ್ಟು ನಾವು ಹಾಗೇ ಇಟ್ಕೊಂಡ್ಬಿಡ್ತೀವಿ ಸ್ನೇಹಿತರೆ. ನಿಜವಾಗ್ಲೂ ಅದರಿಂದ ಕೂಡ ನಮಗೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ದಯವಿಟ್ಟು ಅದನ್ನು ಕೂಡ ನೀವು ಬದಲಾಯಿಸ್ಕೊಳ್ಳಿ. ಹಾಗೂ ಯಾರಾದರೂ ನಿಮಗೆ ಈ ಫ್ರೆಂಡ್ಸು, ರಿಲೇಟಿವ್ಸು, ಬೇರೆ ಯಾರೇ ಆಗಿರಬಹುದು, ಏನಾದರೂ ನೆನಪಿಗೆ ಅಂತ ಕೊಟ್ಟಿರ್ತಾರೆ ನೋಡಿ, ಅದು ಹಳೇದಾಗಿ ಹಾಗೂ ಅವರು ಜೀವಂತವಾಗಿ ಈ ಭೂಮಿ ಮೇಲೆ ಇಲ್ಲ ಅಂದರೆ, ಹೇಳ್ತಾ ಇದ್ದೀನಿ ಕೇಳಿ, ಬೇರೆಯವರು ಅವರೇನಾದರೂ ಕೊಟ್ಟಿದ್ದರೆ, ಅಥವಾ ನಿಮಗೆ ಒಂದು ವಾಚ್ ಇರಬಹುದು, ಒಂದು ವಾಲೆಟ್ ಇರಬಹುದು, ಒಂದು ಶೂಸು ಅಥವಾ ಬೇರೆ ಇನ್ನೇನೋ ಜ್ಯುವೆಲರೀಸು, ಗಿಫ್ಟಾಗಿ ಬಟ್ಟೆಗಳು, ಈ ಥರ ಏನೋ ಒಂದು ಕೊಟ್ಟಿರ್ತಾರಲ್ವ, ಅವರು ಇಲ್ಲ ಈ ಭೂಮಿ ಮೇಲೆ ಅಂದರೆ ಅದನ್ನು ನೀವು ಹಳೇದಾಗಿದ್ದರೆ ಇಟ್ಕೊಂಡ್ರೆ ಆ ನೆಗೆಟಿವ್ ಎನರ್ಜಿ ನಿಮ್ಮ ಮೇಲೆ ಬರುತ್ತೆ. ಅಂದರೆ ಅದು ನಿಂತೋಗಿದೆ ಅಂತ ಅರ್ಥ, ಈ ಭೂಮಿ ಮೇಲೆ ಇಲ್ಲ, ಉಸಿರಾಡ್ತಾ ಇಲ್ಲ. ಆಗ ಅದನ್ನಿಟ್ಕೊಂಡಾಗ ನಮಗೆ ಯೂಸ್ ಆಗೋದಿಲ್ಲ, ಕಷ್ಟಗಳು ಜಾಸ್ತಿ, ನೆಗೆಟಿವ್ ತುಂಬ ಇರುತ್ತೆ. ನಾವು ನಮ್ಮ ಮನೆಯಲ್ಲಿ ಈಗ ಯಾವುದಾದ್ರೂ ಈ ಗಾಜಿನ ಪಾತ್ರೆಗಳೇ ಆಗಿರಬಹುದು, ಬೌಲ್ ಆಗಿರಬಹುದು, ಲೋಟ ಆಗಿರಬಹುದು, ಅದನ್ನೆಲ್ಲನೂ ಏನಾದರೂ ಒಡೆದೋದ್ರೆ ಫೆವಿಸ್ಟಿಕ್ ಏನೋ ಅದು ಪೇಸ್ಟ್ ಮಾಡಿ ನಾವು ಇಡ್ತೀವಿ. ನೋಡೋದಕ್ಕೆ ಚೆನ್ನಾಗಿರುತ್ತಾ? ಚೆನ್ನಾಗಿರೋದಿಲ್ಲ. ಅದನ್ನು ಇಟ್ಕೊಂಡ್ರೆ ಚೆನ್ನಾಗೂ ಇರೋದಿಲ್ಲ ಅಂತ ಒಂದು ಕಡೆ ಆದರೆ ಕಷ್ಟ ಜಾಸ್ತಿ, ನೆಗೆಟಿವ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ನೀವು ಸಾಟರ್ಡೆ ಮಾತ್ರ ತಗೊಂಡೋಗಿ ಯಾರು ಓಡಾಡದೆ ಇರುವ ಒಂದು ಪ್ರದೇಶದಲ್ಲಿ ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ಹಾಕುವಾಗ ನೀವು ಹೇಳ್ಬೇಕು, ಈ ಕೆಟ್ಟ ಅಂದರೆ ಇದ್ರ ಮೇಲೆ ಎಲ್ಲ ಒಂದು ನೆಗೆಟಿವ್ ಇರುತ್ತೆ, ಅದೆಲ್ಲ ಹೋಗಿ ಸಕಾರಾತ್ಮಕವಾಗಿ ಪಾಸಿಟಿವ್ ವೈಬ್ಸ್ ನಮ್ಮ ಮನೆಗೆ ಬರಬೇಕು ಅಂತ ನೀವು ಕೇಳ್ಕೊಳ್ಬೇಕು. ಪ್ರಕೃತಿಯನ್ನು ಕೇಳ್ಕೊಳ್ಳಿ ಸ್ನೇಹಿತರೆ. ಕೇಳಿಕೊಂಡು ಹಾಕ್ಬಿಟ್ಟು ಬಂದು ಮನೆಯನ್ನು ಕ್ಲೀನಾಗಿ ಒಂದು ಬಕೆಟಲ್ಲಿ ನೀರು ಹಾಕ್ಕೊಂಡು ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಒಂದು ಚಿಟಿಕೆ ಅರಿಶಿಣ ಹಾಕಿಬಿಟ್ಟು, ಜಾಸ್ತಿ ಜಾಸ್ತಿ ಹಾಕಬೇಡಿ, ಸ್ವಲ್ಪನೇ ಒಂದೊಂದು ಚಿಟಿಕೆ ಹಾಕ್ಬಿಟ್ಟು ಕ್ಲೀನಾಗಿ ಮನೆಯನ್ನು ಒರೆಸ್ಬಿಡಬೇಕು. ಸಂಜೆ ನೀವು ದೀಪವನ್ನು ಹಚ್ಚಿ ಮನೆಯಲ್ಲಿ ಹಚ್ಚಿಬಿಟ್ಟು ಏನಾದರೂ ಒಂದು ಈ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ದೇವ್ರದ್ದು ಬರುತ್ತಲ್ವ, ದೇವರ ನಾಮ ಏನೇ ಆಗಿರಬಹುದು, ನಿಮ್ಗೆ ಇಷ್ಟ ಆಗಿರುವಂಥ ನಾಮಗಳು ಹೇಳ್ಕೊಳ್ಳಿ ಅಥವಾ ಕೇಳಬಹುದು. ಯೂಟ್ಯೂಬಲ್ಲಿ ನಮಗೆ ಅವೈಲೇಬಲ್ ಇರುತ್ತೆ ಹಾಡುಗಳು, ಅಷ್ಟೋತ್ತರ ಏನು ಬೇಕಾದರೂ ಕೇಳಿ. ಹಾಗೂ ನೀವು ಇದನ್ನು ಕೇಳುವಾಗ ನೀವು ದೀಪ ಹಚ್ಚಿರ್ತೀರ. ಆಮೇಲೆ ಒಂದು ಮಣ್ಣಿನ ಬೌಲಲ್ಲಿ 5 ಲವಂಗ, 1 ಬೇ ಲೀಫ್, ಈ ಪಲಾವ್ ಎಲೆ ಅಂತ ಹೇಳ್ತೀವಿ, ಪಲಾವ್ ಎಲೆ, ಹಾಗೂ ನೀವು ಸಾಧಾರಣವಾಗಿರುವಂಥ ಕರ್ಪೂರ ಯಾವುದಾದ್ರೂ ತಗೊಳ್ಳಿ, ಪಚ್ಚ ಕರ್ಪೂರ ಆದರೂ ದೇವ್ರ ಮನೆಯಲ್ಲಿ ಒಂದು ಉಪಯೋಗ ಮಾಡುವಂಥ ಕರ್ಪೂರ ಆಗಿರಬಹುದು. ಹಚ್ಚಿ ಆ ಒಂದು ಹೊಗೆಯೆಲ್ಲ ಮನೆಯೆಲ್ಲ ಹರಡೋ ರೀತಿ ಒಂದು ಸುತ್ತು ಹಿಂಗೆ ಹೋಗಿ ಬಂದು ದೇವ್ರ ಮನೆ ಹತ್ರ ಇಡಿ. ಆಗ ನೋಡಿ ನೀವು ಏನೆಲ್ಲ ನಿಮಗೆ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ನಿಮ್ಮ ಮನೆಗೆ, ಎಷ್ಟು ಸುಖ ಶಾಂತಿ ಸಮೃದ್ಧಿ ಅನ್ನೋದು ತಂದು ಕೊಡುತ್ತೆ. ಯಾಕಂದರೆ ಈ ಹಳೆಯ ವಸ್ತುಗಳು ಹೋದ್ಮೇಲೆ ನಮಗೆ ಹೊಸದಾಗಿ ಜೀವನ ನಡೆಸೋದಕ್ಕೆ ನಮಗೆ ಒಂದು ದಾರಿ ಅನ್ನೋದು ಸಿಗುತ್ತೆ. ಇದನ್ನು ತಪ್ಪದೇ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ತುಂಬ ಒಳ್ಳೆ ಬದಲಾವಣೆ ಆಗುತ್ತೆ, ನಿಮ್ಗೆ ಆಶ್ಚರ್ಯ ಪಡುವಷ್ಟು. ಇದನ್ನು ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಈ ಶುಕ್ರವಾರ, ಮಂಗಳವಾರ ಈ ದಿನಗಳಲ್ಲೆಲ್ಲ ಈ ವಸ್ತುಗಳನ್ನೆಲ್ಲ ಬಿಸಾಕೋದಕ್ಕೆ ಹೋಗಬಾರ್ದು. ಇದನ್ನು ನೀವು ತಪ್ಪದೇ ಈ ದಿನ ಮಾಡಿಕೊಂಡು ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆಶ್ಚರ್ಯ ಪಡ್ತೀರಾ. ಅಷ್ಟು ಒಳ್ಳೆಯ ರಿಸಲ್ಟ್ ನಿಮ್ಮದಾಗಲಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದ.